ಶಿವಮೊಗ್ಗದ ನೆಹರು ರಸ್ತೆಯಲ್ಲಿರುವ ಕಿಶನ್ ವರ್ಲ್ಡ್ ಆಫ್ ಹ್ಯಾಂಡಿಕ್ರಾಫ್ಟ್ನ ಉದ್ಘಾಟನಾ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಜನವರಿ 26ರಂದು ನಡೆಯಲಿದೆ. ಕಿಶನ್ ಸಮೂಹ ಸಂಸ್ಥೆಯ ರವಿ ಕಿಶನ್ ಅವರು ಮಾಧ್ಯಮಗಳಿಗೆ ಈ ಕುರಿತು ಮಾಹಿತಿ ನೀಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಉದ್ಘಾಟನೆ ಮಾಡಲಿದ್ದಾರೆ. ಬಸವ ಕೇಂದ್ರದ ಶ್ರೀ ಬಸವ ಮರುಳಸಿದ್ಧ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ಳಲಿದ್ದಾರೆ ಎಂದು ಮಾಹಿತಿಯನ್ನು ನೀಡಿದರು.
ಇಡೀ ರಾಜ್ಯಕ್ಕೆ ಶ್ರೀಗಂಧದ ಬೀಡು ಎಂದು ಹೆಸರು ತಂದುಕೊಟ್ಟಿರುವ ಮೇರು ಕೆತ್ತನೆಯ ಶ್ರೀಗಂಧದ ಕಲಾಕೃತಿಗಳು, ಉತ್ಕೃಷ್ಟ ಬೀಟೆಯ ಮಂಟಪಗಳು, ಹಿತ್ತಾಳೆ ಮತ್ತು ಕಂಚಿನ ಇನ್ನಿತರೆ ವೈವಿಧ್ಯಮಯ ಗೃಹಾಲಂಕಾರದ ಕರಕುಶಲ ವಸ್ತುಗಳು, ಶಿವನಿ ಮರದ ವಿಗ್ರಹಗಳು, ವಿಶ್ವಪ್ರಸಿದ್ಧ ಚನ್ನಪಟ್ಟಣದ ಆಟಿಕೆಗಳು, ಬ್ಲ್ಯಾಕ್ ಮೆಟಲ್ ಕಲಾಕೃತಿಗಳು, ಹೀಗೆ ವೈವಿಧ್ಯಮಯ ಕರಕುಶಲ ಕಲಾಕೃತಿಗಳೆಲ್ಲ ಒಂದೇ ಸೂರಿನಡಿಯಲ್ಲಿ ದೊರಕುವ ಪರಿಕಲ್ಪನೆಯಲ್ಲಿ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದ್ದು, ಕರಕುಶಲ ವಸ್ತುಗಳು ನಮ್ಮ ಸಂಸ್ಥೆಯಿಂದ ರಫ್ತು ವ್ಯವಹಾರವನ್ನು ಕೂಡ ನಡೆಸುತ್ತಿದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಈ ಸಂಸ್ಥೆ 40 ವರ್ಷಗಳನ್ನು ಪೂರೈಸಿದ ಸಂದರ್ಭದಲ್ಲಿ ನಮ್ಮ ಗ್ರಾಹಕರಿಗೆ ಇನ್ನೂ ಹೆಚ್ಚಿನ ಸೇವೆ ನೀಡುವ ನಿಟ್ಟಿನಲ್ಲಿ ಮತ್ತಷ್ಟು ವಿಶಾಲವಾದ ಶೋರೂಮ್ನಲ್ಲಿ ನಮ್ಮ ನೂತನ ಉದ್ಯಮ ಕಿಶನ್ ವರ್ಲ್ಡ್ ಆಫ್ ಹ್ಯಾಂಡಿಕ್ರಾಫ್ಟ್ಸ್ ಅನ್ನು ದಿನಾಂಕ 26/1/2024ರಂದು ಶುಕ್ರವಾರ ಸಂಜೆ 5 ಗಂಟೆಗೆ ಪ್ರಾರಂಭಿಸುತ್ತಿದ್ದೇವೆ. ಈ ನಮ್ಮ ನೂತನ ಶೋರೂಮ್ ಉದ್ಘಾಟನೆಯನ್ನು ಡಾಕ್ಟರ್ ಶ್ರೀ ಬಸವ ಮರುಳಸಿದ್ಧ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾದ ಶ್ರೀ ಎಸ್ ಮಧು ಬಂಗಾರಪ್ಪ ಇವರು ನೆರವೇರಿಸಲಿದ್ದಾರೆ. ಸಂಸದರಾದ ಶ್ರೀ BY Raghavendra, ವಿಧಾನ ಪರಿಷತ್ ಶಾಸಕರುಗಳಾದ ಶ್ರೀ S Rudregowda, Shri DS Arun, Shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷರಾದ ಶ್ರೀ ಎನ್ ಗೋಪಿನಾಥ್, ನೆಹರು ರಸ್ತೆ ವರ್ತಕರ ಸಂಘದ ಅಧ್ಯಕ್ಷರಾದ ಶ್ರೀ BA Ranganath ಇವರು ಉಪಸ್ಥಿತರಿರ್ತಾರೆ. shivamogga ನಗರದ ಜನಪ್ರಿಯ ಶಾಸಕರಾದಂಥ ಶ್ರೀ SN Channabasappa ಇವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಸನ್ಮಾನ್ಯ ಮಾಧ್ಯಮ ಮಿತ್ರರು ನಮ್ಮ ಈ ನೂತನ ವ್ಯಾಪಾರೋದ್ಯಮಕ್ಕೆ ತಮ್ಮ ಮಾಧ್ಯಮಗಳಲ್ಲಿ ಹೆಚ್ಚಿನ ಪ್ರಚಾರ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ವಿನಂತಿಸುತ್ತಿದ್ದೇವೆ. ನನ್ನೊಂದಿಗೆ ನಮ್ಮ ಹಿರಿಯ ಸಹೋದರರಾದಂಥ ಶ್ರೀ ರವಿಕಿಶನ್ ರವರಿದ್ದಾರೆ ಹಾಗೂ BR Subhash ರವರಿದ್ದಾರೆ. ಇವರು ನಮ್ಮ ಎಲ್ಲರೂ ಸೇರಿ ಒಟ್ಟಿಗೆ ಒಂದು ವ್ಯಾಪಾರವನ್ನು ನಡೆಸ್ತಾ ಇದ್ದೇವೆ. ಮತ್ತು ನಮ್ಮ ಬಾಲರಾಜ್ ರಸ್ತೆಯಲ್ಲಿ ಕೂಡ ಕಿಶನ್ ಖಾದಿ ಹರ್ಬಲ್ಸ್ ಮತ್ತು ಇದು ಅಂತೇಳಿ ಒಂದು ಶೋರೂಮ್ ಈಗಾಗಲೇ ಜಾಯ್ಲಿಕಸ್ ಎದುರುಗಡೆಗೆ ನಡ್ಸ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ವಿನೂತನ ಕಲಾಕೃತಿಗಳನ್ನು ಈಗಾಗಲೇ ಹಲವಾರು ಗಣ್ಯಾತಿ ಗಣ್ಯರು ಮೆಚ್ಚಿ ನಮಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಈ ಶುಭ ಸಮಾರಂಭಕ್ಕೆ ಆಹ್ವಾನವನ್ನು ನೀಡುತ್ತಾ, ದಯವಿಟ್ಟು 26ನೇ ತಾರೀಕು ನಮ್ಮ ಪ್ರಾಂಗಣಕ್ಕೆ ಬಂದು ನಮ್ಮ ಉದ್ಘಾಟನೆಯನ್ನು ತಾವು ಉದ್ಘಾಟನಾ ಸಮಾರಂಭದಲ್ಲಿ ತಾವು ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಯನ್ನು ಮಾಡ್ತೇವೆ.